ವೀಕ್ಷಕರೇ, ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕೇಸ್ನ ವಿಚಾರಣೆ ಕೋರ್ಟ್ನಲ್ಲಿ ನಡೆದಿದ್ದು, ದರ್ಶನ್ ಪರ ವಕೀಲರು ಆದಂತಹ ಸುನೀಲ್ ಅವರು ಖಡಕ್ ಆಗಿ ವಾದ ಮಂಡಿಸಿದ್ದಾರೆ. ವೀಕ್ಷಕರೇ, ಕೆಲ ತಿಂಗಳಿನಿಂದ ನಟ ದರ್ಶನ್ ಅವರು ಜೈಲಿನಲ್ಲೇ ಕಾಲ ಕಳೆಯುತ್ತಿದ್ದು, ಅದಲ್ಲದೆ ಒಂದು ಸಾಮಾನ್ಯವಾದ ಕೈದಿಗೆ ಸಿಗುವಂಥ ಫೆಸಿಲಿಟಿ ಕೂಡ ನಟ ದರ್ಶನ್ ಅವರಿಗೆ ಸಿಗುತ್ತಿಲ್ಲ ಎಂದು ಹೇಳಲಾಗುತ್ತಿದೆ. ಇದರ ಮೇಲೆ ವಕೀಲರಾದಂತಹ ಸುನೀಲ್ ಅವರು ಅರ್ಜಿ ಹಾಕಿದ್ದಾರೆ. ಇದಕ್ಕೂ ಕ್ರೂರವಾದ ಕೇಸ್ನಲ್ಲಿ ಒಳಗೆ ಹೋದ ಕೈದಿಗಳಿಗೆ ಮನೆ ಊಟ ಮತ್ತು ಸೋಫಾದ ವ್ಯವಸ್ಥೆ ಇದೆ. ಆದರೆ ನಟ ದರ್ಶನ್ ಅವರನ್ನು ಕ್ವಾರಂಟೈನ್ ಜೈಲಿನಲ್ಲಿ ಇಟ್ಟಿದ್ದಾರೆ. ಅದಲ್ಲದೆ ಸಂವಿಧಾನದ ಪ್ರಕಾರ ಕೈದಿಗೆ ಹಾಸಿಗೆ ದಿಂಬು ಕೊಡಬೇಕೆಂದು ಇದೆ. ಆದರೆ ಇದರ ವ್ಯವಸ್ಥೆಯು ಕೂಡ ನಟ ದರ್ಶನ್ ಅವರಿಗೆ ನೀಡಿಲ್ಲ ಎಂದು ವಾದವನ್ನು ಮಂಡಿಸಿದ್ದಾರೆ. ವೀಕ್ಷಕರೇ, ನಟ ದರ್ಶನ್ ಅವರ ಈ ಒಂದು ಪರಿಸ್ಥಿತಿ ಬಗ್ಗೆ ನಿಮಗೇನನಿಸುತ್ತದೆ ಎಂದು ಕಮೆಂಟ್ ಮೂಲಕ ತಿಳಿಸಿ.